ಜಮೀರ್ ಅವರೇ,
ಪದೇ ಪದೇ ಪಾಕಿಸ್ತಾನ
ನಿಮ್ಗೆ ಏನ್ ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಏನು?
ಪಾಕಿಸ್ತಾನ ಪಾಕಿಸ್ತಾನ, ನಿಮ್ಗಿಂತ ದ್ವೇಷ ನಮ್ಗಿರೋದು
ಪಾಕಿಸ್ತಾನ ಅಂತ ಹೇಳಿ ಏನಾಯ್ತು?
ಇವ್ರಿಗೆ ಯಾಕೆ ಟೆನ್ಷನ್
ಪಾಕಿಸ್ತಾನ.
ನಿಮಗ್ ಗೊತ್ತಿಲ್ಲ ಸರ್, ಏನ್ ಮಾತಾಡ್ತಾರೆ
ಪಾಕಿಸ್ತಾನ ಅಂತ ಹೇಳಿದ್ರೆ? ಕೂತ್ಕೊಳ್ಳ.
ವಕಾಲತ್ ಯಾಕೆ ವಹಿಸ್ತೀರಾ?
ನಿಮ್ಗೆ ಸ್ಪೆಷಲ್ ಏನೋ ಇದೆಯಾ? ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ್ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ಏನಿದೆ
ಯಾಕೆ ಇಷ್ಟೊಂದ್ ಜನ
ನಾವ್
ನಿಮ್ಗೋಸ್ಕರ?
ಅಂತ ನಂಗೆ ಅರ್ಥ
ಆಯ್ತು
ಯಾರು
ಆಗ್ತಾ ಇಲ್ಲ.
ಹೇಳ್ತೇನೆ.
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಪಾಕಿಸ್ತಾನ ಪರ ವಕಾಲತ್ ಮಾಡಿಲ್ಲ, ಸುದ್ದಿ
ಯಾರಿಗೋಸ್ಕರ ಇದು?
ಕೇಳಿ
ಮಾತಾಡಬೇಡಿ.
ಜಮೀರ್ ಅವರೇ,
ಪಾಕಿಸ್ತಾನ ಅವ್ರ ಹೆಸರು ಹೇಳಕ್ ಅಸಹ್ಯ ನಮ್ಗೆ.
ಪಾಕಿಸ್ತಾನ ನಿಮ್ಗೆ ಯಾಕೆ ಪಾಕಿಸ್ತಾನ?
ಜಮೀರ್ ಅವರೇ, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಈಗ ನಿಮ್ಮ
ಸರ್.
ದುಶ್ಮನ್ರು ನಮ್ ದುಶ್ಮನ್ರು ಅವ್ರಿ,
ಪಾಕಿಸ್ತಾನ ಪರ ಅಲ್ಲ, ಒಳಗಾಕ್ಬೇಕು.
ಜಮೀರ್ ಅವರೇ,
ಅಣ್ಣ ಅಣ್ಣ ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ನಮ್ ವಿರೋಧಿ ಅವರು, ವೈರಿ ಅವರು. ಮತ್ತೆ ನಮ್ ಹಿಂದೂಸ್ತಾನ್ ನಮ್ ದೇಶ ಇದು.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು
ಮತ್ತೆ
ನಾನು
ಇವ್ರಿಗೆ?
ಇದ್ ಬಗ್ಗೆ ಮಾತಾಡ್ರಿ, ಅದ್ ಬಿಟ್ಟು ಬರೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ
ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ? ನಾನು
ಜಮೀರ್
ಏನ್
ನೀವು
ಜಮೀರ್ ಅವರೇ,
ಪಾಕಿಸ್ತಾನ? ಅದ್ ಬಿಟ್ಟು ಬೇರೆ
ಅಳ್ತಿದಾರ ಅಂತ ಪ್ರಾಬ್ಲಮ್ ಆಗೋದಿಲ್ಲ,
ಜಮೀರ್ ಅವರೇ,
ಜಮೀರಣ್ಣ
ಏ ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದಾ
ಅಲ್ಲ, ಜಮೀರಣ್ಣ
ಸರ್?
ಸುರೇಶ್,
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಸಮಸ್ಯೆ ಹೇಳಿ, ನಿಮ್ಗೆ ಏನ್
ಜಮೀರ್ ಅವರೇ,
ಪದೇ ಪದೇ
ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಏನು?
ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ, ನಿಮ್ಗಿಂತ ದ್ವೇಷ ನಮ್ಗಿರೋದು
ಪಾಕಿಸ್ತಾನ ಅಂತ ಹೇಳಿ ಏನಾಯ್ತು?
ಇವ್ರಿಗೆ ಯಾಕೆ ಟೆನ್ಷನ್
ಪಾಕಿಸ್ತಾನ.
ನಿಮಗ್ ಗೊತ್ತಿಲ್ಲ ಸರ್, ಏನ್ ಮಾತಾಡ್ತಾರೆ,
ಪಾಕಿಸ್ತಾನ ಅಂತ ಹೇಳಿದ್ರೆ? ಕೂತ್ಕೊಳ್ಳ.
ಸುರೇಶ್ ಅವರು ಯಾಕೆ ಚರ್ಚೆ ಮಾಡ್ತಾರೆ ಹೋಗಿ?
ಇದು ಪ್ರಚಾರ ಬೇಕಾಗಿದೆ,
ನಾನು ಹೇಳ್ತೇನೆ
ಏನ್ ಮಾತಾಡ್ತಾರೆ
ಇದಕ್ಕೇನು ಬೇಕಾಗಿಲ್ಲ ಅವ್ರಿಗೆ.
ಒಂದ್ ಸೆಕೆಂಡ್,
ಅವರು?
ನೀವ್ಯಾಕೆ ಅವಕಾಶ ಕೊಡ್ತೀರಾ?
ಪಾಕಿಸ್ತಾನದ ಚಾನಲ್ ಅಲ್ಲಿ ಬಂದ್ರೆ
ಅವ್ರು ಈ ಚಾನೆಲ್ ಅಲ್ಲಿ ಇದ್ದಾರೆ, ದಾಖಲೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವ್ಯಾಕೆ
ಆಯ್ತು, ಒಂದ್ ಸೆಕೆಂಡ್, ಓಕೆ,
ನಾ ಮಾತಾಡ್ಬಾರ್ದಾ? ಪಾಕಿಸ್ತಾನ ಅಂತ ಮೆನ್ಷನ್ ಮಾಡ್ಬಾರ್ದಾ ಅಧ್ಯಕ್ಷರೇ?
ಭರತ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದೇ ನಿಮಿಷ ಭರತ್,
ನೀವು ಹೇಳಿ ಮಾತಾಡ್ಬೇಡಿ ಪಾಕಿಸ್ತಾನ ಅಂತ, ನಾ ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನೀಗ ಹೇಳಿದ್ದೇನೆ, ನಾನು ಹೇಳಿದೆ
ಅಧ್ಯಕ್ಷರೇ,
ಪಾಕಿಸ್ತಾನದಲ್ಲಿ ಒಂದರಲ್ಲ ಬಂದದ್ದು, ಎಲ್ಲರಲ್ಲೂ ಬಂದು.
ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟಾಗಿ ಕೇಳ್ತಾ ಇಲ್ಲ, ಅದನ್ನು ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡದಕ್ಕೆ ಮಾತಾಡ.
ಅದಕ್ಕೆ
ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದ್ರೆ, ನೀವು ಹೇಳಿದ್ರೆ ಬೇರೆ ಬೇರೆ ಚಾನಲ್ ಶಿವರಾಜ್, ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ ಅಷ್ಟೇ.
ಆಯ್ತು, ಸರಿ ಇದೆ, ಹೌದೌದು,
ಒಂದು ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ನೀವು ತಪ್ಪಂತ ಹೇಳುದಲ್ಲ, ಇವರು ಹೇಳುದೇನಂತ ಹೇಳಿದ್ರೆ ಪಾಕಿಸ್ತಾನ ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು. ಅದನ್ನು ಕೇಳಿ,
ಆಯ್ತಾಯ್ತು, ಹೇಳ್ತೇನೆ ಹೇಳ್ತೇನೆ.
ಅವರ ಭಾಷೆ ಯಾಕೆ ಬರ್ಬೇಕಂತ ಅಲ್ಲ ಹೇಳಿದವರು, ಆ ಹೆಸರು ಯಾಕೆ ಇಲ್ಲಿ ಬರ್ಬೇಕು?
ಪಾಕಿಸ್ತಾನ ಚಾನೆಲ್ ಅಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ
ಅವ್ರು ನಮ್ಗೆ ಎಗೇನ್ಸ್ಟ್,
ಸರಿ
ಅವ್ರಿಗೆ ಯಾಕೆ ತಲೆ
ಅವ್ರು ನಮ್ಗೆ ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಇಬ್ಬರಿಗೂ ಕೂಡ.
ಸರಿ, ನಾ ಮಾತಾಡ್ತೇನೆ, ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಲ್ಲ,
ಅಧ್ಯಕ್ಷರೇ, ಇದ್ರಲ್ಲಿ ಯಾರು ತಪ್ಪು? ಅದು ಹಾಕೊಂಡಿಲ್ಲ ತಪ್ಪು ಅವ್ರದ್ದು.
ನಾ
ಆಯ್ತು, ಅದಕ್ಕೆಲ್ಲ
ಇದು ಹಾಕೊಂಡಿಲ್ಲ
ಮಾತಾಡ್ತೇನಲ್ಲ
ಕಿವಿ ಹಾಕೊಳ್ಳಿ, ಎಲ್ಲ ಕಿವಿ ಟೆಲಿಫೋನ್ ಹಾಕೊಳ್ಳಿ, ಸುಮ್ಮನೆ ಎಲ್ಲ ಇದು ಆಯ್ತು.
ಅಂದ್ರೆ ಅವ್ರ ತಪ್ಪು. ಇದನ್ನ ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ,
ಅವ್ರಿಗೆ ಕಿವಿ ಕೇಳ್ತಲ್ವಾ?
ಸರಿ, ನಾನು ಹೇಳ್ತೇನಲ್ಲ,
ಕೆವಿಗೆ ಇಯರ್ಫೋನ್ ಹಾಕೊಳ್ಳಿ ಎಲ್ಲರೂ ಕೂಡ. ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳಿದ್ದು
ಅವ್ರಿಗೆ ಕಿವಿ ಕೇಳ್ತಲ್ವಾ?
ಎಲ್ಲಿ ನಾನು ಮಾತಾಡ್ಲಿಕ್ಕೆ ಬಿಟ್ಟಿದ್ರೆ
ನಿಮ್ಗೆ ಅರ್ಥ ಆಗುದಿಲ್ಲ, ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗತ್ತಿಲ್ಲ ಅಂತ ಆಗಿದೆ.
ಪಾಕಿಸ್ತಾನ ಯಾಕೆ ನೋಡ್ತಾ ಇದ್ದೀರಿ?
ಮುಗಿಸೋಣ ಬೇಗ.
ನಮ್ಮ ನಮ್ಮ
ಏನವ್ರ ಕುಟುಂಬದ ಪಾಕಿಸ್ತಾನ ಚಾನಲ್ ನೀವ್ ಯಾಕೆ ನೋಡ್ತೀರಿ?
ಆಯ್ತು,
ಸರ್ ಸರ್
ಯಾಕೆ ನೋಡ್ತೀರಿ ಪಾಕಿಸ್ತಾನ ಚಾನಲ್?
ಕೂತ್ಕೊಳ್ಳಿ ಅವ್ರೆ.
ವಿಶ್ವನಾಥಣ್ಣ ಒಂದು ಮಿನಿಟ್,
ನೀವ್ ಯಾಕೆ ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ ನಿಮ್ ನಿಮ್ಮ ಕಾಂಪಿಟೇಷನ್.
ಸುರೇಶ್ ಅವರೇ, ಓಕೆ, ಯಾವುದು ಅದು ನಿಕ್ಲೆ ಮತ್ತೀಜಿ ಹೆಂಗೆ ಗತ್ತೀಜಿ ಆತನ ಮಾರ ಉಂತಲ್ಲ ನಿಕ್ಲು ಬೇಗ.
ಅಧ್ಯಕ್ಷರೇ, ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಹಂಗೆ ಉಲ್ಟಾ ಮಾಡ್ಬಿಟ್ರಿ. ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ,
ಟೆನ್ಷನ್ ಮಾಡ್ಬಿಡಿ. ನೀವಲ್ಲ
ಶತ್ರು ದೇಶದ ಚಾನೆಲ್
ಏನ್ ಕೂತ್ಕೊಳ್ಳಿ
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ,
ಬಿಜೆಪಿ ಅವ್ರು ಯಾಕೆ
ಮೇಡಮ್,
ಕೂತ್ಕೊ, ನೀನ್ ಹೇಳಿದ್ಯಾ ಕೂತ್ಕೊ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್?
ಕೇಳ್ಬಿಡಿ ಕೂತ್ಕೊಳ್ಳಿ.
ಚಾನೆಲ್ ಅವ್ರು ಯಾಕೆ ನೋಡ್ತಾರ?
ಈಗ
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್ ಆಯ್ತಲ್ಲ, ವಿಶ್ವನಾಥ್ ಅವರೇ.
ಸಭಾಧ್ಯಕ್ಷರೇ, ಒಂದು ಮಿನಿಟ್, ನಂದು ಆಗ್ಲಿಲ್ಲ. ಒಂದೇ ಮಿನಿಟ್ ಸರ್, ಸರ್ ಒಂದೇ ಮಿನಿಟ್, ನಂದು ಆಗ್ಲಿಲ್ಲ, ಕ್ಲಾರಿಫಿಕೇಶನ್ ಕೇಳಲಿಲ್ಲ ಇನ್ನು ಸರ್.
ಅಧ್ಯಕ್ಷರೇ, ಅಲ್ಲಲ್ಲ, ಈಗ ಅವರೇನು ಈಗ ಅವರು
ಪಾಕಿಸ್ತಾನ್ ಚಾನೆಲ್ ಯಾಕೆ ನೋಡ್ತೀರಿ ಅಂತ ನೋಡ್ತೀವಿ.
ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನಲ್ ಅಂತ ಹೇಳಿಕೊಂಡು.
ಈಗ
ಸ್ಯಾಟಲೈಟ್ ಚಾನಲ್ ಯಾವ ಎಂತ ಮಾಡಿ, ಯಾವ ಚಾನಲ್ ಬಂದ್ರೆ
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ
ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ, ಅಶೋಕಣ ಸರ್, ಅಶೋಕಣ
ಶತ್ರು ದೇಶದ ಚಾನಲ್ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್.
ಅವ್ರು ಹೇಳ್ಬೋದು, Zameer Ahmed ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ಬಿಜೆಪಿ ಯಾಕೆ ನೋಡ್ತೀರಿ?
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ದೆ,
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನಲ್ ನೋಡೋದೇನ?
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ,
ನಿಮ್ಗೆ ಸ್ಪೆಷಲ್ ಏನ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ್ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ನೀಡ್ ಇದೆ ನಿಮ್ಗೆ
ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಆಯ್ತು ಹೇಳ್ತೇನೆ,
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಯಾರಿಗೋಸ್ಕರ ಇದು?
ನಾನು ಕೇಳಿ
ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ, ನಾನು ಹೇಳ್ತೇನೆ
ನೀವ್ಯಾಕೆ
ಒಂದೇ ಒಂದು ನಿಮಿಷ
ಯಾಕಂತ.
ನೋಡ್ತಾ ಇರೋದು?
ರವಿ,
ಆ ಶತ್ರು ದೇಶದ ಚಾನಲ್ ನ ನೀವ್ಯಾಕೆ
ಈಗ
ಸಭಾಧ್ಯಕ್ಷ, ಇಲ್ಲ ಭರತ್ ಶೆಟ್ಟಿ ಸಭಾಧ್ಯಕ್ಷ
ನೋಡ್ತಾ ಇರೋದು?
ನಮ್ಮ ಶತ್ರು ದೇಶದ
ಮಾತಿನ ಬರ್ದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ.
ನೀವಿದ್ದೀರ ಕೇಳುದು.
ಇವ್ರಿಗೆ ಅಂತಲ್ಲ ಅವ್ರ ಮೇಲೆ, ಇವ್ರಿಗೆ ಯಾಕಂತ ಪ್ರೀತಿ?
ಈಗ ಆಯ್ತು.
ಸಭಾಧ್ಯಕ್ಷರೇ, ಸರ್, ನಾವು ಮಾತಾಡ್ಲಿಕ್ಕೆ
ಮತ್ ಯಾಕ್ರಿ ನಾವು ಅಲ್ಲ
ಸತೀಶ್ ರೆಡ್ಡಿ,
ಅವಕಾಶ ಮಾಡಿಕೊಡ್ರಿ
ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ?
ಸತೀಶ್ ರೆಡ್ಡಿ ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ?
ಸರ್. ಅಣ್ಣ
ಜಮೀರ್ ಅವರೇ ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ನನಗಾಗಲ್ಲ, ಜಮೀರ್ ಅವ್ರಿಗಾಗಲ್ಲ, ಇವ್ರಿಗಾಗಲ್ಲ,
ಪಾಕಿಸ್ತಾನ ಮೇಲೆ ಪ್ರೀತಿ ಯಾರಿಗೂ ಇಲ್ದೇ ಇರೋದು.
ಜಮೀರ್ ಅವರೇ,
ಪಾಕಿಸ್ತಾನ ಪಾಕಿಸ್ತಾನ, ನಿಮ್ಗೆ
ಪಾಕಿಸ್ತಾನ
ಜಮೀರ್ ಅವರೇ ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಯಾಕೆ ಪಾಕಿಸ್ತಾನ?
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸರ್, ಸತೀಶ್ ಅಣ್ಣ ಒಂದು ಮಿನಿಟ್, ನಮ್
ಇಲ್ಲ, ಒಂದೇ ಒಂದ್ ಸೆಕೆಂಡ್
ನೀವು
ಫಿನಿಶ್ ಮಾಡ್ತೇನೆ
ಸರ್.
ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ಎಲ್ಲ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ, ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್
ಸತೀಶ್ ರೆಡ್ಡಿ ಆಯ್ತು, ಆಯ್ತು,
ಸುಳ್ಳು ಯಾಕೆ ಹೇಳ್ತೀರಿ?
ಜರೀರಾದಲ್ಲಿ ಬಂದಿದೆ,
ಪಾಕಿಸ್ತಾನ
ಪಾಕಿಸ್ತಾನ ಚಾನಲ್ ಬ್ಯಾನ್ ಇದೆ ರೀ.
ಪಾಕಿಸ್ತಾನದಲ್ಲೂ ಬಂದಿದೆ.
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡವಾ ನಮ್ಗೆ?
ಸರ್, ನಾವಲ್ಲ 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 ಸರ್,
ಅದನ್ನು ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದ ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದಕ್ಕೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದು ಮಿನಿಟ್ ಸರ್. ಏ ಅಣ್ಣ, ಅಣ್ಣ ಒಂದು ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಅಣ್ಣ ಒಂದು ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಗೌಡ್ ಕೂತ್ಕೊಳ್ಳಿ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಬರ್ತಾವ್.
ಏ ಭರತ್ ಶೆಟ್ಟಿ ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ ಒಂದೇ ಮಿನಿಟ್. ಏ ವೇದು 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 ಒಂದು ಮಿನಿಟ್.
ಇಲ್ಲ ನೆಕ್ಸ್ಟ್ ಆಯ್ತು. ಈಗ ಬಾಲ.
ಸಭಾಧ್ಯಕ್ಷರೇ.